Hi guys, ನಮಸ್ತೆ, welcome back to my channel. ಇವತ್ತಿನ ವ್ಲಾಗ್ನ ನಾನು ಪಾಪುದು ಮಧ್ಯಾಹ್ನ ಊಟದಿಂದ ಶುರು ಮಾಡ್ತಾಯಿದ್ದೀನಿ. ಅವನಿಗೆ ಮಧ್ಯಾಹ್ನ ಊಟಕ್ಕೆ ನುಗ್ಗೆ ಸೊಪ್ಪನ್ನು ಪಲ್ಯ ಮತ್ತು ಉಪ್ಸಾರು ಅನ್ನ ಕೊಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಇದು ಉಪ್ಸಾರು ಮತ್ತು ಅನ್ನ. ಹಾಗಾಗಿ ನುಗ್ಗೆ ಸೊಪ್ಪಲ್ವಾ, ಸೊ ಸೊಪ್ಪೆಲ್ಲ ಕೊಡಬೇಕಲ್ಲ ಅನ್ನೋ ರೀಸನ್ಗೆ ನಾನಿವತ್ತು ಬರೀ ಅದನ್ನೇ ಊಟ ಕೊಡ್ತಾಯಿದ್ದೀನಿ ಅವನಿಗೆ.
ಹಂಗ ತಿನ್ನೋದು ಪಪ್ಪು, ಹಂಗೆ ತಿಂತಾರಾ? ಹಾಂ, ಸರಿಯಾಗಿ ತಿನ್ನು. ನೋಡಿಲಿ ಪುನರ್ವ, ನೋಡಿಲಿ, ಹಾ ಮಾಡು. ಹಂಗೆ ತಗೊಂಡು ತಿನ್ನು, ಹಂಗೆ ತಿನ್ನಬಾರ್ದು.
ಮಣಿ ಜಸ್ಟ್ ಇವಾಗಷ್ಟೇ ಬಂದ. ಅಂದರೆ ಎಷ್ಟೊತ್ತಾಗಿತ್ತು, ಹೆಚ್ಚು ಕಡಿಮೆ 7:30 ಹತ್ತತ್ರ ಆಗಿತ್ತು. ಅವನು ಮಧ್ಯಾಹ್ನ ಹೊರಟಾಗ 12:30 ಏನೋ ಅಲ್ಲಿ ಹೊರಟಾಗ. ಸೊ 7:30ಗೆ ಬಂದು ಮನೆಗೆ ತಲುಪಿದ್ದಾನೆ. ಅವನಿಗೆ ನಮ್ಮಪ್ಪ ಇವನೇ ಅಂತ ಗೊತ್ತು ಪಾಪುಗೆ, ಆಯಿತಾ? ಆದರೂ ಮಾತ್ರ ಹೋಗಲ್ಲ, ಸುಮ್ಮನೆ ಸ್ಮೈಲ್ ಮಾಡೋದು, ನಾಚ್ಕೊಳ್ಳೋದು, ಅವ್ನು ಎತ್ಕೊಂಡ್ರೆ ಮಾತ್ರ ಅಳೋದು, ಹಿಂಗೆ ಮಾಡ್ತಿದ್ದ. ಒಂಥರ ಖುಷಿ ಆಯಿತು ಅವನಿಗೂ ಅವ್ರ ಅಪ್ಪನ ನೋಡಿಬಿಟ್ಟು. ಬಟ್ ಅವ್ನು ಮಣಿ ಹತ್ರ ಮಾತ್ರ ಇವನು ಹೋಗಲ್ಲ. ಎತ್ಕೊಂಡ್ಬಿಟ್ರೆ, ಫೋರ್ಸ್ಫುಲ್ಲಿ ಎತ್ಕೊಂಡ್ರೆ ಹತ್ಬಿಡ್ತಾನೆ. ಸೊ ಏನೋ ಒಂಥರ ನಾಚ್ಕೊಂಡು ನಾಚ್ಕೊಂಡು ಬಿಗುಮಾನ ತೋರಿಸ್ಕೊಂಡು ನಿಂತಿದ್ದ ಅವನು. ನೋಡಿ ಸ್ಮೈಲ್ ಮಾಡ್ತಾ ಇದ್ದಾನೆ ನೋಡಿಕೊಂಡು. ಎತ್ಕೊಳ್ಳೋಕೆ ಬಂದರೆ ಹಿಂದೆ ಹಿಂದೆ ಹೋಗೋದು, ಹಂಗೆಲ್ಲ ಮಾಡ್ತಾಯಿದ್ದ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಗೌರಿ ಹಬ್ಬದ ವ್ಲಾಗ್ ಇದು. ಮಣಿಯವ್ರ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಹಂಗಾಗಿ ಎಲ್ಲ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಹೊರಡೋದಕ್ಕೆ ನಿಂತಿದ್ದೀವಿ. ಇವಾಗ ಅವ್ನು ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಅದು ಸ್ಟಾರ್ಟ್ ಆಗ್ತಾನೇ ಇಲ್ಲ. ಅಷ್ಟು ದಿವಸದಿಂದ ಸ್ಟಾರ್ಟ್ ಮಾಡದೆ ಹಂಗೆ ನಿಲ್ಲಿಸ್ಬಿಟ್ಟು ಅದು ಸ್ಟಾರ್ಟ್ ಆಗ್ತಾಯಿಲ್ಲ. ಅದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ನಾವು ಒಳಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ ಗಾಡಿ ಸ್ಟಾರ್ಟ್ ಆಗೋ ತನಕ. ಹೊರಡ್ತಾ ಇದ್ದೀವಿ ಇವಾಗ ನಾವು. ಮತ್ತು ಅಲ್ಲಿಂದ ಸಿಟಿಗೆ ಬಂದ್ವಿ, ನಗರಕ್ಕೆ ಬಂದ್ವಿ.
ಪಪ್ಪ ಎಲ್ಲಿ ಬಂಗಾರಿ?
ಅವ್ನು ಸ್ವಲ್ಪ ಅಮೌಂಟ್ ಡ್ರಾ ಮಾಡಬೇಕಿತ್ತು, ATMಗೆ ಹೋಗಿದ್ದ.
ಪಪ್ಪ ಎಲ್ಲಿ ಪಪ್ಪ?
ಅದಕ್ಕೆ ನಾನು ಪಾಪು ಹೊರ್ಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಇವನ್ನ ಬೈಕ್ ಮೇಲೆ ಹಂಗೆ ಕೂರಿಸಿದ್ದೆ. ಹೋಗ್ತಾ ಬರ್ತಾ ಇರೋ ವೆಹಿಕಲ್ಸ್ ಎಲ್ಲ ನೋಡ್ಕೊಂಡು ಕೂತಿದ್ದ. ಅವನಿಗೂ ನಿದ್ದೆ ಟೈಮ್ ಇದು, ಒಳ್ಳೆ ನಿದ್ದೆ ಟೈಮಲ್ಲಿ ಹೊರಟಿದ್ದೀವಿ. 10 ಗಂಟೆ ನಾವು ಮನೆ ಬಿಟ್ಟಾಗ. ಸೊ 10:30ಗೆಲ್ಲ ಅವ್ನು ಮಲಗಿಸೋ ಟೈಮ್ ಅದು. ಹಾಗಾಗಿ ಸ್ವಲ್ಪ ಮಂಕಾಗಿದ್ದ, ಉಪ್ಪು ಅಂದ್ಕೊಂಡು ನೋಡ್ತಾ ಕೂತಿದ್ದಾನೆ. ಆ್ಯಕ್ಟಿವೇ ಇಲ್ಲ ಅವನಿಗೆ ಮುಖದಲ್ಲಿ. ಸೊ ಅಲ್ಲಿಂದ ಅಂಕನಶೆಟ್ಟಿಪುರಕ್ಕೆ ಬಂದ್ವಿ. ಅಲ್ಲಿ ಗೌರಿಗೆ ಸೋಗ್ಲು ಹಾಕಬೇಕಾಗಿತ್ತು, ಹಂಗಾಗಿ ಹಾಕ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದೆ ನಾನು.
ನಾನು ಆ್ಯಕ್ಚುಲಿ ಮದುವೆ ಆದ ಹೊಸದ್ರಲ್ಲಿ ಬಾಗಿನನ ನಾನು ಇದೇ ದೇವಸ್ಥಾನದಲ್ಲಿ ಈಗ ಕೊಟ್ಟಿದ್ದು ನಾನು. ನಮ್ಮ ಕಡೆ ಹೇಗೆ ಅಂತ ಅಂದರೆ, ಮದುವೆ ಆಗಿದ್ದ ನೆಕ್ಸ್ಟ್ ಇಯರು, ಅಂದರೆ ಮದುವೆ ಆದಮೇಲೆ ಮೊದಲನೇ ಗೌರಿ ಹಬ್ಬ ಬರುತ್ತಲ್ವ, ಆ ಗೌರಿ ಹಬ್ಬದ ದಿನ 5 ಜನಕ್ಕೆ ಬಾಗಿನ ಕೊಡಿಸ್ತಾರೆ. ಆ ಥರ ಒಂದು ಸಂಪ್ರದಾಯ ಮಣಿಯವ್ರ ಮನೆ ಕಡೆ ಇರಲಿಲ್ವಂತೆ. ಹಾಗಾಗಿ ನಾವೇನು ಮಾಡಿದ್ವಿ, ಇಲ್ಲೇ ಕೊಟ್ಬಿಡೋಣ ಬಾಗಿನನ ಅಂತ ಅಂದ್ಬಿಟ್ಟು ನಾವೇ ಕೊಟ್ವಿ ಇಲ್ಲೇ. ನಮ್ಮೂರಲ್ಲಿ ಕೊಡೋಣ ಅಂತ ಅಂದರೆ ಅಲ್ಲಿ ನಮ್ಮೂರಲ್ಲಿ ಹೇಗೆ ಅಂತ ಅಂದರೆ, ಅಲ್ಲಿ ದೇವಸ್ಥಾನದಲ್ಲಿ ಗೌರಿ ಕೂರಿಸಲ್ಲ, ಒಬ್ಬರು ಬ್ರಾಹ್ಮಿಣ್ಸ್ ಇದ್ದಾರೆ, ಅವ್ರ ಮನೇಲಿ ಗೌರಿ ಕೂರಿಸೋದು. ನನಗೆ ಮನೆಗಳಿಗೆಲ್ಲ ಹೋಗಿ ಅಭ್ಯಾಸ ಇಲ್ಲ, ಹಂಗೊಂಥರ ಸಂಕೋಚ. ಹಂಗಾಗಿ ಅಲ್ಲೆಲ್ಲ ಏನು ಹೋಗೋದು, ಇಲ್ಲಾದರೆ ದೇವಸ್ಥಾನ ಮನೆ ಆಪೋಸಿಟೇ ಇದೆ, ಸೊ ಇಲ್ಲೇ ಕೊಟ್ಬಿಟ್ರೆ ಆಯಿತು ಅಂತ ಅಂದ್ಕೊಂಡು ನಾವು ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಸೊ ಮೊದಲನೇ ವರ್ಷ ಇಲ್ಲೇ ಬಾಗಿನ ಕೊಟ್ಟಿದ್ದು. ಅದಾದಮೇಲೆ ನಾನು ಅಂದ್ಕೊಂಡೆ, ಸೊ ಇನ್ನು ಕಂಟಿನ್ಯೂಸ್ ಆಗಿ ಪ್ರತಿ ವರ್ಷ ಗೌರಿಗೆ ಸೋಗ್ಲು ಹಾಕಬೇಕು ಅಂತ ನಾನು ಅಂದ್ಕೊಂಡೆ. ಬಟ್ ಎರಡನೇ ವರ್ಷವೂ ಹಾಕಿದೆ. ಬಟ್ ಮೂರನೇ ವರ್ಷ ಏನೋ ಬಾಣಂತಿಯಾಗಿದ್ದೆ, ಹಾಕಲಿಲ್ಲ. ಇದು ನನಗೆ ನಾಲ್ಕನೇ ವರ್ಷ. ಅಲ್ಲಿಂದ ಬಂದು ಗೌರಿಗೆ ಬಾಗಿನ ಎಲ್ಲ ಕೊಟ್ಟು, ಸಾರಿ ಬಾಗಿನ ಅಲ್ಲ, ಸೋಗ್ಲೆಲ್ಲ ಕೊಟ್ವಿ. ಒಂಥರ ಚೆನ್ನಾಗಿರುತ್ತೆ, ಖುಷಿ ಖುಷಿ ಆಗುತ್ತೆ. ದೇವಸ್ಥಾನಕ್ಕೆ ಬರೋದು, ಹಿಂಗೆ ಪೂಜೆ ಮಾಡೋದು, ಸೋಗ್ಲಾಕೋದು, ರೆಡಿಯಾಗಿರೋದು. ಸೊ ಸೀರೆ ಹಾಕ್ಕೊಂಡು, ನನಗೆ ಮುಂಚೆ ಎಲ್ಲ ಸೀರೆ ಅಂದ್ರೇ ಬೇಜಾರಾಗ್ತಿತ್ತು. ಡೈಲಿ ಕಾಲೇಜ್ಗೆ ಸೀರೆ ಹಾಕ್ಕೊಂಡು ಹೋಗಿ ಹೋಗಿ ಬೇಜಾರಾಗೋಗ್ತಿತ್ತು. ಡ್ರೆಸ್ ಹಾಕ್ಕೋಬೇಕು ಅಂತ ಆಸೆ ಆಗ್ತಿತ್ತು. ಬಟ್ ಇವಾಗೆಲ್ಲ ಹೆಂಗೆ ಅಂತಂದರೆ, ಸೀರೆ ಹಾಕ್ಕೋಬೇಕು ಅಂತ ಆಸೆ ಆಗುತ್ತೆ ಇವಾಗ. ಯಾಕಂದರೆ ದಿನಾ ಮನೇಲಿ ಬರೀ ಡ್ರೆಸ್ ಹಾಕ್ಕೊಂಡಿರ್ತೀವಲ್ವ, ಎಲ್ಲೋ ಏನೋ. ನಾನು ಆ್ಯಕ್ಚುಲಿ ಜಾಸ್ತಿ ಯಾವ ಫಂಕ್ಷನ್ಸ್ಗೂ ನಾನು ಹೋಗಲ್ಲ, ತುಂಬ ಹತ್ರದ ಫಂಕ್ಷನ್ ಅನ್ನೋದು ಅಂಥದಕ್ಕೆ ಮಾತ್ರ ನಾನು ಹೋಗೋದು. ಹಂಗಾಗಿ ಎಲ್ಲೂ ಹೋಗೋದು ಇಲ್ವಲ್ಲ. ಸೊ ಸೀರೆ ಹಾಕ್ಕೋಬೇಕು ಅಂತ ಆಸೆ ಆಗುತ್ತೆ. ಸೊ ಈ ಥರ ಎಲ್ಲ ರೆಡಿ ಆಗಿಬಿಟ್ಟು ಸೀರೆ ಹಾಕ್ಕೊಂಡು ಒಂದು 2-3 ಸೆಲ್ಫಿ ತೊಗೊಂಡು <laughs> ಚೆನ್ನಾಗಿರುತ್ತೆ ಹಬ್ಬದ ದಿವಸ ಹಿಂಗೆಲ್ಲ ರೆಡಿ ಆಗೋದಕ್ಕೆ. ಸೊ ಸೀರೆ ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನೇ ಸ್ಟಿಚ್ ಮಾಡಿರೋ ಬ್ಲೌಸ್ ಇದು. ಖುಷಿ ಆಯಿತು, ಚೆನ್ನಾಗಿ ಕೂತ್ಕೊಂತು, ಫಿಟ್ಟಾಗಿ ಕೂತ್ಕೊಂತು, ಒಂಥರ ಖುಷಿಯಾಗುತ್ತೆ. ನಾನು ಮಣಿಗೆ ವಿಡಿಯೋ ಮಾಡಿಕೊಡು ಮಣಿ, ನಾನು ಪೂಜೆ ಮಾಡಬೇಕಾದ್ರೆ ಅಂತ ಕೇಳಿದ್ರೆ ಕಳ್ಳ ಅವನು ಮಾಡಲ್ಲ ಅಂದ್ಬಿಟ್ಟು. ಅವನಿಗೊಂಥರ ಸಂಕೋಚ, ಅಷ್ಟೊಂದು ಜನ ಲೇಡೀಸ್ ಇದ್ದಾರೆ, ಅವ್ರ ಮಧ್ಯೆ ಬಂದು ನಾನು ವಿಡಿಯೋ ಮಾಡೋದಾ ಅಂತ ಅನ್ನಿಸ್ಬಿಡ್ತು. ಬೇರೆ ಕಡೆ ಎಲ್ಲ ಹೊರ್ಗಡೆ ಹೋದರೆ ಮಾಡಿಕೊಡ್ತಾನೆ, ಇಲ್ಲಿ ಅವ್ನಿಗೆ ಯಾಕೋ ಒಂಥರ ಸಂಕೋಚ ಅಂತ ಅನ್ನಿಸ್ತು. ಹಾಗಾಗಿ ಅವ್ನು ಮಾಡಿಕೊಡ್ಲಿಲ್ಲ. ಆಮೇಲೆ ರಚ್ಚು ಬಂದಳು, ರಚ್ಚುನ ಅವಳು ಕೊಟ್ಟೆ, ವಿಡಿಯೋ ಮಾಡು ರಚ್ಚು ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳೇ ವಿಡಿಯೋ ಎಲ್ಲ ಮಾಡಿದ್ಲು. ನಾನು ನೋಡೋಕ್ಕೂ ಆಗಲಿಲ್ಲ ಹೆಂಗೆ ಬಂದಿದೆ ವೀಡಿಯೋಸು ಅಂತ. ಸೊ ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಟ್ಬಿಡೋಣ, ಅದು ನೋಡಿಕೊಂಡು ಟೈಮ್ ಸಾಕಾಗಲ್ಲ ಅದಕ್ಕೆಲ್ಲ. ಹಾಗಾಗಿ ನನಗೆ ಡೈರೆಕ್ಟ್ ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಹೆಂಗಿದೆ ಅಂತಲೂ ನೋಡಲಿಲ್ಲ. ಸೊ ನಾವು ಇಲ್ಲಿಂದ ವಾಪಸ್ ಊರಿಗೆ ಹೋಗಬೇಕಾಗಿತ್ತು, ಮಣಿಯವ್ರ ಊರಿಗೆ ಹೋಗಬೇಕಿತ್ತು. ಇಲ್ಲಿ ಸೋಗ್ಲೆಲ್ಲ ಕೊಟ್ಟೆ ಆದಮೇಲೆ ಯಾರೋ ಒಂದು ಇಬ್ಬರು ಮೂರು ಜನ ಕುಂಕುಮ ಕೊಟ್ಟರು. ಅವ್ರು ಕೆಲವ್ರು ಪ್ರತಿ ವರ್ಷಕ್ಕೆ 5 ಜನಕ್ಕೆ ಕುಂಕುಮ ಕೊಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ. ಕೆಲವರು ಪ್ರತಿ ಒಂದು 5 ವರ್ಷ ಬಾಗ್ನನೇ 5 ವರ್ಷ ಕೊಡ್ತಾರೆ.
ಪಾಪುನು ಕರ್ಕೊಂಬಂದಿದ್ದೆ ದೇವಸ್ಥಾನಕ್ಕೆ.
ಇನ್ನು ಕೆಲವರು ಬರೀ ಕುಂಕುಮ ಕೊಡ್ತಾರೆ, ಇನ್ನು ಕೆಲವರು ಬರೀ ಸೋಗ್ಲಾಕ್ತಾರೆ, ಅವ್ರವ್ರ ಇಷ್ಟ.
ಅವನು ಒಳಗಡೆ ಇರಲಿಲ್ಲ, ಹೊರ್ಗಡೆ ಮಣಿ ಜೊತೆ ಏನೋ ಇದ್ದ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ, ಇದು ಆ್ಯಕ್ಚುಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು, ನಮ್ಮ ಮನೆ ಆಪೋಸಿಟ್ ಸೈಡೇ ಇರೋದು.
ಸೊ ನಾನು ಬರೀ ಸೋಗ್ಲು ಹಾಕಿದ್ದಷ್ಟೇನೆ.
ಆಮೇಲಿಂದ ಪೂಜೆ ಮಾಡಿಸ್ಕೊಂಡು ಕುಂಕುಮ ತಗೊಂಡು ಅಲ್ಲೇ ಗೌರಿ ಎಳೆ ಕಟ್ತಾರೆ ದೇವಸ್ಥಾನದಲ್ಲೇ. ಅವ್ರ ಹತ್ರ ಗೌರಿ ಎಳೆ ಕಟ್ಸ್ಕೊಂಡು, ಗೌರಿ ಹಬ್ಬ ಅಂದಮೇಲೆ ಗೌರಿ ಎಳೆ ಇದ್ರೇ ಚೆಂದ ಅಲ್ವಾ. ಮುಂಚೆ ಎಲ್ಲ ಅರ್ಶಿಣದ ಬಿಳಿ ದಾರಕ್ಕೆ ಅರ್ಶಿನ ಹಚ್ಚಿ ಸೇವಂತಿಗೆ ಹೂ ಕಟ್ಬಿಟ್ಟೆಲ್ಲ ಕಟ್ಕೊಡ್ತಿದ್ರು. ಇವಾಗ ಎಲ್ಲ ಆ ದಾರನೂ ಆರ್ಟಿಫಿಷಿಯಲ್ ಬಂದ್ಬಿಡ್ತು. ಯೆಲ್ಲೋ ಕಲರ್ದೇ ದಾರ ಬರುತ್ತೆ, ಅದನ್ನು ಕಟ್ತಾಯಿದ್ರು. ಅಯ್ಯೋ ಇದ್ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು ನನಗೆ ನೋಡಿಬಿಟ್ಟು ತಕ್ಷಣ. ಸೊ ಹೂವು ಇರಲಿಲ್ಲ. ಸೊ ಈ ಥರ ಎಲ್ಲ ಹಾಕಿದ್ರೆ ಹೂವು ಹಾಕ್ಕೊಟ್ಟು ಹಂಗೆ ಕಟ್ಟಿದ್ರೆ ಚೆಂದ ಅಲ್ವಾ ಅಂತ ಸುಮ್ಮನೆ ಮನಸ್ಸಲ್ಲಿ ಹಂಗೆ ಅನ್ಕೊತಾ ಇದ್ದೆ ನಾನು. ಪಾಪು ಹೊರ್ಗಡೆ ಇದ್ನಲ್ಲ, ಅದಕ್ಕೆ ಅವನು ದೇವಸ್ಥಾನದ ಒಳಗಡೆ ಕರ್ಕೊಂಬಂದೆ, ಅವನಿಗೂ ಮಂಗಳಾರತಿ ಕೊಡ್ಸೋಣ ಅಂತ.
ಅನುಗ್ರಹ ಸಿದ್ಧಿರಸ್ತು. ಅಷ್ಟಭಾಗ್ಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಮಹಾತಾಯಿ ಕೃಪಾ ಕಟಾಕ್ಷ ಅನುಗ್ರಹ ಸಿದ್ಧಿರಸ್ತು. ಸಂತ್ವಾ ಸಿಂಚಾಮೀಶಾ ಪ್ರಜಾಮಾರ್ಜನಂಚ ಸತ ಸಂವತ್ಸರಾಣಂ ದೀರ್ಘಮಾಯು. ಅಷ್ಟಭಾಗ್ಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಸಾಮಂಗಲ್ಯ ಭಾಗ್ಯ ಅನುಗ್ರಹ ಸಿದ್ಧಿರಸ್ತು. ಸಂತ್ವಾ ಸಿಂಚಾಮೀಶಾ ಪ್ರಜಾಮಾರ್ಜನಂಚ ಸತ ಸಂವತ್ಸರಾಣಂ ದೀರ್ಘಮಾಯು. ಅಷ್ಟಭಾಗ್ಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಆರೋಗ್ಯ ಭಾಗ್ಯ ಅನುಗ್ರಹ ಸಿದ್ಧಿರಸ್ತು.
ಕಟ್ಸ್ಕೊತೀನಿ.
ಮಹಾತಾಯಿ ಕೃಪಾ ಕಟಾಕ್ಷ ಅನುಗ್ರಹ ಸಿದ್ಧಿರಸ್ತು.
ಆಫ್ ಮಾಡ್ಬಿಟ್ಟು ವಿಡಿಯೋನ.
ಭದ್ರಂ ಕರ್ಣೇ ವಶನೇಮ ದೇವಾಃ ಸ್ಥಿರೈರಂಗೈಸ್ತನುಭಿಃ ವಿಷೇ ಬರ್ಮೇಮ ದೇವದಾಯು ಇಷ್ಟಂ ಶತಿ ಅಷ್ಟಭಾಗ್ಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಬಪ್ಪ ಬಪ್ಪ, ಹಾಂ, ಕೈ ಮುಚ್ಚಪ್ಪ, ಕೈ ಮುಚ್ಚು. ಬಚನ ಇಲ್ಲಿ ಇಟ್ಕೊ. ಸಂತ್ವಾ ಸಿಂಚಾಮೀಶಾ ಪ್ರಜಾಮಾರ್ಜನಂಚ ಸತ ಸಂವತ್ಸರಾಣಂ ದೀರ್ಘಮಾಯು. ಅಷ್ಟಭಾಗ್ಯ ಸಕಲೈಶ್ವರ್ಯ ಸಿದ್ಧಿರಸ್ತು. ವಿದ್ಯಾಪಾರಂಗತಾ ಸಿದ್ಧಿರಸ್ತು. ಆರೋಗ್ಯ ಭಾಗ್ಯ ಅನುಗ್ರಹ ಸಿದ್ಧಿರಸ್ತು. ಮಹಾಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿ ಕೃಪಾ ಕಟಾಕ್ಷ. ಕೊಡಪ್ಪ ಕೊಡಪ್ಪ, ಆಯ್ತು ಕೊಪ್ಪ. ಸಂತ್ವಾ ಸಿಂಚಾಮೀಶ ಹಾಂ.
ಇಸ್ಕೊ, ಕಟ್ಸ್ಕೊಂಡು.
ಸಂತ್ವಾ ಸಿಂಚಾಮೀಶಾ ಪ್ರಜಾಮಾರ್ಜನಂಚ ಸತ ಸಂವತ್ಸರಾಣಂ ದೀರ್ಘಮಾಯು. ಅಷ್ಟಭಾಗ್ಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಆರೋಗ್ಯ ಭಾಗ್ಯ ಅನುಗ್ರಹ ಸಿದ್ಧಿರಸ್ತು. ವಿದ್ಯಾಪಾರಂಗತಾ ಸಿದ್ಧಿರಸ್ತು. ಸಂತ್ವಾ ಸಿಂಚಾಮೀಶಾ ಪ್ರಜಾಮಾರ್ಜನಂಚ ಸತ ಸಂವತ್ಸರಾಣಂ ದೀರ್ಘಮಾಯು.
ಅವರು ಸ್ವಲ್ಪ ನಿನ್ನೆ ಅವತ್ತು ಪಾಪನ.
ಚಂದ.
ಏನಪ್ಪ ಅದು ಚಿನ್ನಿ? ಏನದು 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 ಏನದು?
ಈಗ ನಾವೀಗ ವಾಪಸ್ ಊರಿಗೆ ಹೋಗ್ಬೇಕಲ್ಲ, ಇನ್ನೊಂದಿನ ಬರ್ತೀನಿ ಸುಮ್ಮನೆ. ಯಾವಾಗ ಊರಿಗೆ ಹೋಗಕ್ಕೆ ಕರ್ಕೊಬರ್ತೀನಿ ಇನ್ನೊಂದಿನ ನಾನೇ. ಎಸಿಬಾರ್ದು, ಬಾಲಲ್ಲ ಅದು ಹಣ್ಣು. ಹಣ್ಣು ಹಣ್ಣು ಇದು ಏನದು? ಹಣ್ಣು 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 ಬಾಳೆಹಣ್ಣು ಹಣ್ಣು. ಇವೆಲ್ಲ ಹಣ್ಣಲ್ವಾ?
ಮತ್ತು ಅಲ್ಲಿಂದ ಜಾಸ್ತಿ ಹೊತ್ತಿರಲಿಲ್ಲ, ಬೇಗ ಹೊರಟು ಬಂದ್ಬಿಟ್ವಿ. ಊಟಕ್ಕೂ ಇರೋಕ್ಕಾಗಲಿಲ್ಲ, ಮಣಿಗೆ ಸ್ವಲ್ಪ ಕೆಲಸ ಇತ್ತು ಊರಲ್ಲಿ, ಹಾಗಾಗಿ ಬೇಗ ಬೇಗ ಹೊರಟ್ವಿ. ಅಲ್ಲಿಂದ ಬಂದು ಮಣಿಯವ್ರ ಅಕ್ಕನ ಮನೆಗೆ ಬಂದ್ವಿ. ಆನ್ the way ಸಿಗ್ತಾಯಿತ್ತಲ್ಲ, ಸೊ ಸ್ವಲ್ಪ ಕೆಲಸ ಇತ್ತು ಅಲ್ಲಿ, ಹಾಗಾಗಿ ಅವ್ರ ಮನೆಗೆ ಬಂದ್ವಿ. ಅಲ್ಲಿ ಪಾಪುದು ಒಂದು ಪಾಪು ಇದೆ ಅವ್ರ ಮನೇಲಿ, ಅಲ್ಲಿ ಸೈಕಲ್ ಇತ್ತು. ಸೈಕಲ್ ತೊಗೊಂಡು ಅಪ್ಪ ಮಗ ಇಬ್ಬರು ಆಟ ಆಡ್ತಾ ಇದ್ದಾರೆ. ಅವನು ಎಷ್ಟು ಟ್ರೈ ಮಾಡ್ತಿದ್ದ ಗೊತ್ತಾ, ಅವ್ನು ಪೆಡ್ಲ್ನ ಟಚ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದ, ಪೆಡ್ಲ್ ಮಾಡಬೇಕು ಅಂತ. ಸೊ ಇನ್ನೊಂದಷ್ಟು ದಿವಸ ಆದಮೇಲೆ ಅವನಿಗೊಂದು ಚಿಕ್ಕ ಸೈಕಲ್ ತಂದು ಕೊಡಬೇಕು. ಅವ್ನು ಇನ್ನೊಂದು ಸ್ವಲ್ಪ ಕಾಲೆಲ್ಲ ಸ್ಟ್ರೆಂತ್ ಬರಬೇಕು ಅವನಿಗೆ, ಆವಾಗೊಂದು ಸೈಕಲ್ ತರಬೇಕು ಅವನಿಗೋಸ್ಕರ ಅಂತಾನೆ. ಅಲ್ಲೊಂದು ಅರ್ಧ ಗಂಟೆ ಇದ್ವಿ ಅನಿಸುತ್ತೆ. ಅಲ್ಲೊಂದು ಅರ್ಧ ಗಂಟೆ ಇದ್ದು ಒಂದಿಷ್ಟೇ ಇಷ್ಟು ಫೋಟೋಸ್ ತೊಗೊಂಡ್ವಿ. ನಮಗೆ ಪ್ರತಿ ಸಲ ಹಂಗೆ ಆಗುತ್ತೆ, ರೆಡಿ ಆಗೋದು, ಬಟ್ ಫೋಟೋಸ್ ತಗೊಳಕ್ಕೆ ಮಾತ್ರ ಆಗಲ್ಲ. ಈ ಥರನೇ ಆಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಆದರೂ ಒಂದು 3-4 ಫೋಟೋಸ್ ಆದರೂ ತೊಗೊಂಬಿಡೋಣ. ಅವನು ಮಣಿಗೆ ಮುಂಚೆನೇ ಹೇಳಿದ್ದೆ, ನೀನು ಫೋಟೋಸ್ ತೆಗೆಸ್ಕೋಬೇಕು, ನೀನು ಹಂಗೆ ಹಿಂಗೆ ಆಡೋಂಗಿಲ್ಲ ಅಂತ ಹೇಳ್ಬಿಟ್ಟೆ ಕರ್ಕೊಂಡೋಗಿದ್ದೆ. ಮತ್ತು ಅಲ್ಲಿಂದ ಮಣಿಯವ್ರ ಮನೆಗೆ ಬಂದ್ವಿ. ಬರೋ ಅಷ್ಟರಲ್ಲಿ ಹೆಚ್ಚು ಕಡಿಮೆ 2 ಗಂಟೆ ಹತ್ತತ್ರ ಆಗಿತ್ತು. ಸೊ ಟೈಮ್ ಬೇರೆ ಆಗೋಗಿತ್ತು. ಪಾಪು ಊಟ ಮಾಡಿರಲಿಲ್ಲ, ಅವನಿಗೆ ಮಧ್ಯ ಒಂದು ಹಾಲು ಕುಡ್ದಿದ್ದ ಅಷ್ಟು ಬಿಟ್ಟರೆ ಅವನಿಗೂ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಬಂದಿದ್ದ ತಕ್ಷಣ ಅವನಿಗೆ ಊಟ ಮಾಡಿಸ್ದೆ. ಊಟ ಮಾಡಿಸ್ಬಿಟ್ಟು ನಾವು ಊಟ ಮಾಡಿಕೊಂಡು ಮಲಗ್ಸೋದಿಕ್ಕೆ ಟ್ರೈ ಮಾಡಿದೆ, ಬಟ್ ಕಳ್ಳ ಮಲ್ಕೊಳ್ಳೇ ಇಲ್ಲ ಅವನು. ಬರ್ತಾ ಅಂದಿವಿ ಒಂದು ಹಾಫ್ ಆನ್ ಅವರ್ ಮಲ್ಕೊಂಡಿದ್ದ ಅಷ್ಟೇ, ಅದು ಬಿಟ್ಟರೆ ನಿದ್ದೆನೇ ಇಲ್ಲ ಅವನಿಗೆ ಇವತ್ತು. ಮಲ್ಕೊತಾನೇನೋ ಅಂದ್ಬಿಟ್ಟು ಲಾಲಿಗಾಕಿ ತೂಗಿದ್ರೆ ಮಲ್ಕೊಳ್ಳೇ ಇಲ್ಲ. ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಾದೆ.
ಆಮೇಲೆ ಹೊರಗಡೆ ಬಂದು ಆಟ ಆಡ್ತಾ ಇದ್ದ.
ಮಣಿಯವ್ರ ಮನೇಲಿ ಗೌರಿ ಹಬ್ಬ ಮಾಡೋ ರೀತಿಯೇ ಬೇರೆ. ನಾನು ಇದೇ ಫಸ್ಟ್ ಟೈಮ್ ನಾನು ಇವ್ರ ಮನೇಲಿ ಗೌರಿ ಹಬ್ಬ ನೋಡ್ತಾ ಇರೋದು. ಬೇರೆ ಥರನೇ ಮಾಡ್ತಾರೆ, ನೈಟು ಮಾಡೋದಿಲ್ಲಿ ಹಬ್ಬನ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ, ಈ ಕಾಯಿ ಕಡುಬು ಎಲ್ಲ ಹೆಂಗೆ ಮಾಡ್ತಾರೆ, ಇದಕ್ಕೆ ಹಿಟ್ಟು ಯಾವ ಥರ ಮಾಡಬೇಕು, ಅದು ಹಿಂಗೆ ಮಾಡಬೇಕು ಅಂತ ಒಂದು ಪದ್ಧತಿ ಬಂದ್ಬಿಟ್ಟಿದೆ ಆವಾಗಿಂದನೂ, ಅಷ್ಟು ವರ್ಷದಿಂದನೂ ಅದನ್ನು ಹಾಗೆ ಪಾಲಿಸ್ಕೊಂಬರ್ತಾ ಇದ್ದಾರೆ. ಅದೆಲ್ಲ ಹೆಂಗೆ ಮಾಡ್ತಾರೆ, ಒಂಥರ ಏನೋ ಡಿಫ್ರೆಂಟಾಗಿದೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನೂ ಈ ಥರ ಒಂದು ಗೌರಿ ಹಬ್ಬ ಮಾಡೋದನ್ನು. ಹೆಂಗೆ ಏನು ಎತ್ತ ಅನ್ನೋದನ್ನು ನಾನು ಡೀಟೇಲ್ಡಾಗಿ ನೆಕ್ಸ್ಟು ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಆಯಿತಾ? ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.